ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. ಇದು ವೈಕುಂಠ ಏಕಾದಶಿ ಹಬ್ಬದ ದಿನ ನಾನೊಂದು ವ್ಲಾಗ್ ಹಾಕಿದ್ದೆ, ಅದ್ರ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸೊ ಇವಾಗ ಶಾಪ್ಗೆ ಹೊರಟಿದ್ದೀವಿ. ಶಾಪ್ಗೆ ಹೋಗೋಕ್ಕೆ ಮುಂಚೆ ನಮ್ಮ ಅತ್ತೆಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕಂತ ಹೇಳಿದ್ರೆ ಸುಬ್ಬುನ ಕೊಟ್ಬಿಟ್ಟು ಹೋಗೋಕ್ಕೆ. ಸುಬ್ಬು ಆ್ಯಸ್ ಯೂಶುವಲ್ ರೌಂಡ್ ಹೋಗಿದ್ದ. ಸೊ ನಾನು ಆಚೆ ಗಾಡಿ ಹಾಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಸುಬ್ಬು ರೌಂಡಿಂದ ಬಂದ, ಬಟ್ ನಮ್ಮ ಅತ್ತೆ ಮನೇಲಿ ಇಲ್ಲದೆ ಇರೋ ಕಾರಣ ನಾವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಅಂದರೆ ಇಲ್ಲೆಲ್ಲ ಹೋಗಿದ್ರು, ಸೊ ಬರಲಿ ಅಂತ ವೆಯ್ಟ್ ಮಾಡಿದ್ವಿ. ಯೂಶ್ವಲಿ ಸುಬ್ಬುದು ಮಧ್ಯಾಹ್ನ ನಿದ್ದೆ ಆಗಿ ಎದ್ದ ಮೇಲೆ ನಾನು ಹೊರಡೋದು. ಯಾಕಂದರೆ ಅವನು ಯಾವುದು ಕರೆಕ್ಟಾಗಿ ಆಗಿಲ್ಲ ಅಂದರೆ ಕಂಫರ್ಟಾಗಿರಲ್ಲ ಮನೇಲಿ. ಸೊ ಅದಕ್ಕೆ ಎಲ್ಲ ಮುಗಿಸ್ಬಿಟ್ಟೆ ನಾನು ಹೋಗೋದು. ಸೊ ನಾವು ದೇವಸ್ಥಾನದಲ್ಲಿ ಪ್ರಸಾದ ತಿಂದಿದ್ದರಿಂದ ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ಶಾಪ್ಗೆ ಹೋಗಿ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿ, ಇವಾಗಂತೂ ಸೀರೆಗಳಿಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಸೀರೆಸ್ಗಳನ್ನ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ. ಸೊ ಅದನ್ನು ತುಂಬ ಆರ್ಡರ್ಸ್ ಎಲ್ಲ ಇತ್ತು, ಅದೆಲ್ಲ ಪ್ಯಾಕ್ ಮಾಡಿ ಒಂದಷ್ಟು ವೀಡಿಯೋಸ್ ಮಾಡಿ ಅದಾದಮೇಲೆ ನಾನು ಇಲ್ಲಿ ಚಾಟ್ಸ್ ತಿನ್ನೋದಕ್ಕೆ ಅಂತ ಬಂದೆ. ಆ್ಯಸ್ ಯೂಶ್ವಲ್ ನಾವು ರೆಗ್ಯುಲರಾಗಿ ತಿನ್ನುವಂಥ ಪಾನಿಪುರಿ ಗೋಬಿ ಅಂಗಡಿ ಪಕ್ಕ ಪಕ್ಕನೇ ಇದೆ. ಸೊ ಇಲ್ಲಿ ದಹಿ ಪುರಿ ಅಂತೂ ಸಖತ್ತಾಗಿರುತ್ತೆ. ಸೊಸೈಟಿ ರೋಡಲ್ಲಿರೋದು ಬಿಡ್ದಿನಲ್ಲಿ. ನೀವೇನಾದರೂ ಬಿಡ್ದಿಲಿದ್ದರೆ ಒಂದ್ಸರಿ ಹೋಗಿ ಟ್ರೈ ಮಾಡಿ. ಮಸಾಲೆ ಪುರಿ ಆಗಿರ್ಬೋದು, ದಹಿ ಪುರಿ ಆಗಿರ್ಬೋದು, ಸಖತ್ತಾಗಿರುತ್ತೆ. ಸೊ ಇದನ್ನು ತಿಂದ್ಕೊಂಡು ನಾವು ಮನೆಗೆ ಬಂದ್ವಿ.
So friends, welcome back. Very good morning ಎಲ್ಲರಿಗೂ. ಬೆಳಗ್ಗೆ 7 ಗಂಟೆ ಆಗಿದೆ ಟೈಮು. ತುಂಬ ಅಷ್ಟು ಕಡೆ ಚಳಿ, ಅಂದರೆ ಹಿಮ ಎಲ್ಲ ಕವರ್ ಆಗೋಗ್ಬಿಡುತ್ತೆ ಆ ಥರ. ಸುಬ್ಬು ಬೆಳಗ್ಗೆ ಎದ್ದ ತಕ್ಷಣವೇ ನಾವು ಅವ್ರ ಅಪ್ಪನ ಜೊತೆ ಕೆಳಗಡೆ ಹೋಗ್ಬಿಡ್ತಾನೆ, ಹಾಲು ಕುಡ್ದಿರ್ತಾನೆ ನಾನು ಹೋಗೋಷ್ಟರಲ್ಲಿ. ಸೊ ನನಗೆ ಇವತ್ತು ಒಂಥರ ಲೇಸಿನೆಸ್. ಸೊ ನಾವು ಅಲ್ಲಿಂದ ಬಂದಮೇಲೆ ನಾನು ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ. ಸೊ ತುಂಬ ಜನ ಕೇಳ್ತಾ ಇದ್ರಿ ಗೋಲ್ಡ್ ಸ್ಕೀಮ್ ಏನು, ಅದ್ರ ಬಗ್ಗೆ ಡೀಟೇಲ್ಸ್ ಶೇರ್ ಮಾಡಿ ಅಂತ ಹೇಳಿ. ಸೊ ನಾನು ಯೂಟ್ಯೂಬಲ್ಲೆಲ್ಲ ಬೇಡ ಹಾಕೋದು ಅಂತ ಅಂದರೆ ಬೇರೆ ಬೇರೆ ಕಡೆ ಇರ್ತೀರಲ್ವ, ಅದಕ್ಕೆ ಅಂದ್ಕೊಂಡಿದ್ದೆ. ಬಟ್ ಯಶ್ ಫ್ಯಾಷನಲ್ಲಿ ಸ್ಟೇಟಸ್ ಅಪ್ಡೇಟ್ ಮಾಡಿದ್ಮೇಲೆ ತುಂಬ ಜನ ಒಳ್ಳೆ ರೆಸ್ಪಾನ್ಸ್ ಮಾಡಿ ಇನ್ವೆಸ್ಟ್ ಮಾಡಿ, ಅಂದರೆ ಕಾರ್ಡ್ ಸ್ಕೀಮ್ ಹಾಕಿದ್ದೀರಾ. ತುಂಬ ಒಂದು ಆನ್ಲೈನಲ್ಲೇ ಸುಮಾರು ಜನ ಇನ್ವೆಸ್ಟ್ ಮಾಡಿದ್ದೀರಾ. ಜೊತೆಗೆ ಆಫ್ಲೈನಲ್ಲಿ ಶಾಪ್ಗೆ ಬಂದು ಅದ್ರ ಡೀಟೇಲ್ಸ್ ಕೇಳಿ ಅಲ್ಲಿ ಕಾರ್ಡ್ ನಂಬರ್ ತೊಗೊಂಡಿರೋರು ಇದ್ದೀರಾ. So thank you so much ಎಲ್ಲರೂ. ನಾನು ಜಸ್ಟ್ ಒಂದು ಸ್ಟೇಟಸ್ಗೆ ನೀವು ಇಂಟ್ರೆಸ್ಟ್ ತೋರಿಸಿ ಸ್ಕೀಮ್ ತೊಗೊಂಡಿರೋದಕ್ಕೆ thank you so much. So ಅದಕ್ಕಾಗಿ ಇವತ್ತು ನಾನು ಶೇರ್ ಮಾಡೋಣ ಇದ್ರ ಬಗ್ಗೆ ಡೀಟೇಲ್ಸ್ನ ಅಂತ ಬೆಳಗ್ಗೆನೇ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸೊ ನಾನು ಈ ಕಾರ್ಡ್ ತಗೊಂಡಿದ್ದೀನಿ ಇವತ್ತು.
ಇದು ಆಲ್ರೆಡಿ ಬರ್ದಿರೋಂಥ ಕಾರ್ಡು. ಇದು ಬಂದು ಅಪೂರ್ವ ಅವ್ರದ್ದು, ಶಿವಮೊಗ್ಗದಿಂದ ಅವರು ಸ್ಕೀಮ್ ಹಾಕಿರೋದು. ಸೊ ಎಲ್ಲರೂ ಆನ್ಲೈನಲ್ಲೇ ಪೇ ಮಾಡ್ತಾಯಿದ್ದಾರೆ. ಕೆಲವರು ಹತ್ರ ಇರೋರು ಶಾಪ್ಗೆ ವಿಸಿಟ್ ಮಾಡಿ ಅಲ್ಲೇ ಡೀಟೇಲ್ಸ್ ಕೇಳಿ ಹೋಗ್ತಾ ಇದ್ದೀರಾ. Thank you so much. So ಇದ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು second year scheme. First year ಇವಾಗ ಆಲ್ರೆಡಿ ಡಿಸೆಂಬರ್ಗೆ ಎಂಡ್ ಆಗಿದೆ. ಸೊ ಎರಡನೇ ವರ್ಷದ ಸ್ಕೀಮ್ ಇದು, gold scheme. So gold scheme ಏನಪ್ಪ ಅಂತ ಕೇಳೋದಾದರೆ, ಸೊ ಈ ಥರ ಇರುತ್ತೆ. ನಾನು ಕಾರ್ಡ್ನ ಹಾಕಿರ್ತೀನಿ ಅಲ್ಲಿ, ಅಥವಾ ನಿಮಗೆ ಕಾರ್ಡ್ ನೋಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಯಶ್ ಚಾನಲ್ ಯಶ್ ಫ್ಯಾಷನ್ ನಂಬರ್ ಕೊಟ್ಟಿರ್ತೀನಿ. ಸೊ ಅದಕ್ಕೆ ನೀವು ಮೆಸೇಜ್ ಮಾಡ್ಬೋದು, ನಾನು ಡೀಟೇಲ್ಸ್ನ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇದು ಟೋಟಲ್ 36 ಮಂತ್ಸ್ ಸ್ಕೀಮ್. ಇದು 3 ವರ್ಷ ಇರುತ್ತೆ. ಕೆಲವರು 3 ವರ್ಷ ಆಗಲ್ಲ ಅಂದರೆ 24 ಮಂತ್ಸ್ ಅಂದರೆ 2 ಇಯರ್ಸ್ಗೆ ಸ್ಕೀಮ್ನ ರೆಡ್ಯೂಸ್ ಮಾಡ್ತೀವಿ. Because long term ಅಂತ ಕೆಲವ್ರಿಗಿರುತ್ತೆ. ಲಾಂಗ್ ಟರ್ಮ್ ಆದರೆ ನಿಮಗೆ ಕೈ ತುಂಬ ದುಡ್ಡು ಸಿಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ನಾನು ಲಾಂಗ್ ಟರ್ಮ್ ಇರಲಿ ಅಂತ 3 ಇಯರ್ಸ್ ಸ್ಕೀಮ್ನೇ ತೊಗೊಂಡಿದ್ದೀನಿ. ಇದು ಒಂಥರ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಅಥವಾ ಸೇವಿಂಗ್ಸ್ಗೆ ಯಾರೆಲ್ಲ ಯೋಚನೆ ಲುಕಿಂಗ್ ಫಾರ್ವರ್ಡ್ ಅಂತಿರ್ತೀರ ಅಂಥವ್ರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಇದು 36 ಮಂತ್ಸ್ 3 ಇಯರ್ಸ್ ಇರುತ್ತೆ. ಸೊ ಎವ್ರಿ ಮಂತ್ ಅಂದರೆ ಇಲ್ಲಿ ಚಿನ್ನ ಬೆಳ್ಳಿ ಎರಡು ಆಪ್ಷನ್ ಕೊಟ್ಟಿದ್ದೀವಿ. ಸೊ ಚಿನ್ನದ ರೇಟೇನೆ ಬೆಳ್ಳಿ ತೂಕ ಕೊಡ್ತೀವಿ. ಸೊ ನೀವು ಯಾವುದಾದ್ರೂ ಸ್ವಿಚ್ ಸ್ವ್ಯಾಪ್ ಮಾಡ್ಕೋಬೋದು. ಇನ್ ಕೇಸ್ ನಿಮಗೆ ಬೆಳ್ಳಿ ಬಂತು ಅಂದರೆ ಚಿನ್ನನೇ ಬೇಕು ಅಂದರೆ ಅದನ್ನೇ ಕೊಡ್ತೀವಿ. <laughs> ಸೊ ಇಲ್ಲಿ ಟೋಟಲಿ 2,000 ಎವ್ರಿ ಮಂತ್ ಪೇ ಮಾಡಬೇಕಾಗತ್ತೆ. ಸೊ ನೋಡಿ, ಇಲ್ಲಿ ನೋಡಿ, 2-2 ಸಾವಿರ. ಇದು ಫ್ರಂಟ್ ಕ್ಯಾಮ್ರಾ, ಅದಕ್ಕೆ ಉಲ್ಟಾ ಕಾಣ್ತಾ ಇದೆ. 2-2 ಸಾವಿರ ಎವ್ರಿ ಮಂತ್ ಪೇ ಮಾಡಬೇಕಾಗತ್ತೆ. ಸೊ ಇಲ್ಲಿ ಮೆಂಬರ್ಸ್ ಅನ್ನೋ ಆಪ್ಷನಲ್ಲಿ 3 3 ಅಂತ ಬರ್ತಿರ್ತೀವಿ. ಅಂದರೆ gold 3 members, silver 3 members. ಇದೇನಂತ ಹೇಳಿದ್ರೆ, ಸ್ಟಾರ್ಟಿಂಗ್ ನೀವು ಎಸ್ ನಾವು ಗೋಲ್ಡ್ ಸ್ಕೀಮ್ ಹಾಕ್ತೀವಿ ಅಂದಾಗ ನೋಡಿ ಇಲ್ಲಿ ಒಂದು ಕಾರ್ಡ್ ನಂಬರ್ ಮೆನ್ಷನ್ ಮಾಡಿದ್ದೀವಿ. ಸೊ ಇದು 600ಕ್ಕೂ ಹೆಚ್ಚು ಜನ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ, ಸೆಕೆಂಡ್ ಬ್ಯಾಚ್ ಮಾಡ್ತಿದ್ದೀವಿ ಇವಾಗ. 149 ಅಂತ ಇಲ್ಲಿ ನಂಬರ್ ಮೆನ್ಷನ್ ಮಾಡಿದ್ದೀವಿ. ಸೊ ಇದು ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಡ್ ನಂಬರಲ್ಲಿ ಏನು ಕಾರ್ಡ್ ಮೇಲೆ ಮೆನ್ಷನ್ ಆಗಿದೆ ಆ ನಂಬರ್ನ ನಾವು ನಮ್ಮ ಕಾಯಿನ್ ಮೇಲೆ ಹಾಕೋತೀವಿ. ಕಾಯಿನ್ ಮೇಲೆ ಹಾಕೊಂಡು ಅದನ್ನು ಸ್ಟೋರ್ ಮಾಡಿ ಇಡ್ತೀವಿ. ಎವ್ರಿ ಮಂತ್ 10ನೇ ತಾರೀಕು ಒಳಗಡೆ 2,000 ರೂಪಾಯಿ ಪೇ ಮಾಡಿದ್ರೆ 15ನೇ ತಾರೀಕು ನಡೆಯುವಂಥ ಲಕ್ಕಿ ಡ್ರಾದಲ್ಲಿ ನಿಮ್ಮ ಕಾಯಿನ್ನ ಹಾಕ್ತೀವಿ. ಸೊ ಇಲ್ಲಿ 3 3 ಮೆಂಬರ್ಸ್ ಅಂತ ಏನಿದೆ, ಎವ್ರಿ ಮಂತ್ 15ನೇ ತಾರೀಕು 3 3 ಕಾಯಿನ್ನ ನಾವು, ಅಂದರೆ 3 ಬೆಳ್ಳಿ 3 ಚಿನ್ನ, ಟೋಟಲ್ 6 ಕಾಯಿನ್ನ ನಾವು ತೆಗಿತೀವಿ. 6 ಕಾಯಿನಲ್ಲಿ ಯಾರಿಗೆ ಕಾರ್ಡ್ ನಂಬರ್ ಬಂದಿರುತ್ತೋ ಅವ್ರಿಗೆ ಆ ಮಂತಲ್ಲಿ, ಫಾರ್ ಎಕ್ಸಾಂಪಲ್, ಸೊ ನೋಡಿ ಇದು ಫಸ್ಟ್ ಮಂತ್ ಅಂದ್ಕೊಳ್ಳಿ. ಸೊ ಇಲ್ಲಿ ಗ್ರಾಮ್ಸ್ ಮೆನ್ಷನ್ ಮಾಡಿರ್ತೀವಿ ಮೇಲೆ. ಸೊ ಫಸ್ಟ್ ಮಂತಿಗೆ 1 ಗ್ರಾಮ್ ಗೋಲ್ಡ್ ಇದೆ. ಸೊ ಅಲ್ಲೇನು ಮೆನ್ಷನ್ ಆಗಿರುತ್ತೆ, ಫಾರ್ ಎಕ್ಸಾಂಪಲ್ 15th ಇಲ್ಲಿ 8 ಗ್ರಾಮ್ಸ್ ಗೋಲ್ಡ್ ಮೆನ್ಷನ್ ಆಗಿದೆ. ಸೊ ಅಲ್ಲಿ ಏನು ಮೆನ್ಷನ್ ಆಗಿರುತ್ತೆ ಅಷ್ಟು ಗ್ರಾಮ್ ಗೋಲ್ಡ್ ಆರ್ ಸಿಲ್ವರ್ನ ಗಿಫ್ಟಾಗಿ ಕೊಡ್ತೀವಿ. ಸೊ ಇದು ಇದರ ಪ್ರೊಸೀಜರ್. ಹಾಗೆಯೇ ನಾವು ಕೊಡುವಂಥ ಬೆಳ್ಳಿ ಅಥವಾ ಚಿನ್ನ ಆಗಿರ್ಬೋದು 916 ಪ್ಯೂರ್ ಹಾಲ್ ಮಾರ್ಕ್ ಇರುತ್ತೆ. ಸೊ ನೀವು ಎಲ್ಲಿ ಹೋದ್ರೂ ಚೆಕ್ ಮಾಡಿಸ್ಕೋಬೋದು. 1 ಗ್ರಾಮ್, 1.5 ಗ್ರಾಮ್, 2 ಗ್ರಾಮ್ಸ್ಗೆ ಇದಕ್ಕೆಲ್ಲ ಏನು ಪರ್ಟಿಕ್ಯುಲರ್ ಡಿಸೈನ್ ನಮಗೆ ಮಾಡಿಸೋದಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಅದಕ್ಕೆ 916 ಗೋಲ್ಡ್ ಕಾಯಿನ್ ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ಸ್ವಲ್ಪ ಜಾಸ್ತಿ ತೂಕ 10 ಗ್ರಾಮ್, 15 ಗ್ರಾಮ್ ಈ ಥರ ನಿಮಗೆ ತುಂಬ ದಿನ ಆದಮೇಲೆ ಹೊಡಿತು ಅಂದರೆ ಅದಕ್ಕೆ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್ ನೀವೇ ಪೇ ಮಾಡಬೇಕು. ಸೊ ಇಲ್ಲಿ ಎಲ್ಲ ಥರದ ನಿಬಂಧನೆಗಳನ್ನು ಕೊಟ್ಟಿರ್ತೀವಿ. ಸೊ ಅದನ್ನು ಕೂಡ ನೀವು ಫೋಟೋ ಕೇಳಿದರೆ ನಾವು ಕಳಿಸ್ಕೊಡ್ತೀವಿ. ಆ್ಯಂಡ್ ಅದಾದಮೇಲೆ ಈ 2000 ರೂಪಾಯಿ ಏನು ಕಟ್ಟಿರ್ತೀರ ನೀವು, ಫಸ್ಟ್ ಮಂತೇ 2000 ಕಟ್ಟಿರ್ತೀರ. ಲಕ್ಕಿ ಡ್ರಾನಲ್ಲಿ ನಿಮ್ಮ ಕಾರ್ಡ್ ನಂಬರ್ ಫಸ್ಟ್ ಮಂತೇ ಬಂತು ಅಂದರೆ ಅಲ್ಲಿಗೆ ಲಾಸ್ಟ್ ಆಗುತ್ತೆ ನೀವು ಪೇ ಮಾಡೋವಂಥದ್ದು. ನಿಮ್ಮ ಸ್ಕೀಮ್ ಇಲ್ಲಿಗೆ ಮುಗೀತು. ಫಸ್ಟ್ ಮಂತೇ ಬಂದರೆ ಫಸ್ಟ್ ಮಂತೇ ಎಂಡು. ಫಸ್ಟ್ ಮಂತು ನೀವು ಕಟ್ಟೋದು 2000 ರೂಪಾಯಿ. ಇವಾಗ 916 ಹಾಲ್ಮಾರ್ಕ್ ಇರುವಂಥ ಗೋಲ್ಡ್ ಕಾಯಿನ್ ತಗೋತೀನಿ ಅಂದರೆ ಕೂಡ ನಿಮಗೆ 5.5 ಮೇಲೇ ಆಗುತ್ತೆ. ಸೊ ನೀವು ಕಟ್ಟಿರೋ 2000 ರೂಪಾಯಿಗೆ ನಾವು 3,500 ಬೆಲೆ ಜಾಸ್ತಿ ಬೆಲೆಯ ಗೋಲ್ಡ್ ಕಾಯಿನ್ನ ಕೊಡ್ತಾ ಇದ್ದೀವಿ. ಇದು ಲಾಭನೇ ತಾನೇ ನಿಮಗೆ. ಸೊ ನೆಕ್ಸ್ಟ್ ಇಲ್ಲಿ ಹಾಗೆ ಗೋಲ್ಡ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಫಸ್ಟ್ ಮಂತ್ 1 ಗ್ರಾಮ್ ಅಂದರೆ ನೆಕ್ಸ್ಟ್ 1.5, 2, 2.5, 3 ಈ ಥರ ರೇಸ್ ಆಗ್ತಾ ಹೋಗ್ತಾ ಇರುತ್ತೆ. ಆ್ಯಂಡ್ ನೀವು ಎವ್ರಿ ಮಂತ್ 2,000 ಪೇ ಮಾಡಬೇಕು. ಇನ್ ಕೇಸ್ ನಿಮಗೆ ಫಸ್ಟ್ ಮಂತ್ ಏನಾದರೂ ಬರಲಿಲ್ಲ ಅಂತ ಹೇಳಿದ್ರೆ ಎರಡನೇ ಮಂತಿಗೆ ಏನು ನೀವು ಅಮೌಂಟ್ ಪೇ ಮಾಡ್ತೀರಾ ಅಂದರೆ ಫಸ್ಟ್ ಮಂತ್ಗೆ 2000 ಕಟ್ಟಿರ್ತೀರಾ, ಅದ್ರ ಜೊತೆಗೆ 500 ಆ್ಯಡ್ ಮಾಡ್ತೀವಿ ಬಡ್ಡಿ ಅಂತ ಹೇಳಿ. ಸೊ ಎವ್ರಿ ಮಂತ್ ನಿಮಗೆ ಬರದೇ ಹೋದರೆ 500 500 ಆ್ಯಡ್ ಆಗ್ತಾ ಹೋಗುತ್ತೆ. ನೀವು ಕಟ್ಟೋ ಅಂಥದ್ದು ಅಂದರೆ ಕೆಲವ್ರು ಕೇಳ್ಬೋದು 36 ಮಂತ್ಸ್ ಆದರೂ ಬರಲಿಲ್ಲ ಅಂದರೆ ನಮ್ಮ ದುಡ್ಡು ಬರಲ್ವಾ ಅಂತ ಕೇಳ್ಬೋದು. 36 ಮಂತ್ಸ್ಗೆ ನೀವು ಕಟ್ಟೋ ಅಮೌಂಟು 72,000 ಆಗಿರುತ್ತೆ. ಅದ್ರ ಜೊತೆಗೆ ನಾವು ಎವ್ರಿ ಮಂತ್ 500 500 ಆ್ಯಡ್ ಮಾಡಿರ್ತೀವಲ್ಲ, ಅದು ಬಂದು 18,000 ಆಗಿರುತ್ತೆ. ಸೊ ನಿಮಗೆ ಇಷ್ಟು ದಿನ ಆದರೂ ನಿಮ್ಮ ಲಕ್ಕಿ ಡ್ರಾನಲ್ಲಿ ನಿಮ್ಮ ಕಾರ್ಡ್ ನಂಬರ್ ಬರಲಿಲ್ಲ ಅಂದರೆ 36 ಮಂತ್ ಆದಮೇಲೆ 72,000ದ ಜೊತೆಗೆ 18,000ನ ಸೇರಿಸಿ 90,000 ಕ್ಯಾಶ್ ಅಮೌಂಟ್ನ ನಿಮ್ಮ ಕೈಗೆ ಕೊಡ್ತೀವಿ. ಸೊ ಇದು ಈ ಸ್ಕೀಮ್ನ ಡೀಟೇಲ್ಸು. ಸೊ ನಿಮಗೆ ಬೆಳ್ಳಿ ಎಷ್ಟಿದೆ ಅಂತ ಕೇಳೋದಾದರೆ ಸ್ಟಾರ್ಟಿಂಗ್ ಮಂತೆ 100 ಗ್ರಾಮ್ಸ್ ಇದೆ ಬೆಳ್ಳಿ. ಆ್ಯಂಡ್ ಅದಾದಮೇಲೆ 50 50 ಗ್ರಾಮ್ಸ್ ರೈಸ್ ಆಗ್ತಾ ಹೋಗುತ್ತೆ. 100, 150, 200, 250, 300 ಈ ಥರ. ಫೈನಲಿಗೆ ನಿಮಗೆ ಬೆಳ್ಳಿ ಬಂದು 1 kg 850 gram ಇರುತ್ತೆ. 18.5 ಅಂದರೆ 18.5 ಗ್ರಾಮ್ ಚಿನ್ನ ಕೂತ್ಕೊಳ್ಳುತ್ತೆ. ಸೊ ಇಷ್ಟು ಇದರ ಡೀಟೇಲ್ಸ್. ನಿಮಗೆ ಯಾರಿಗಾದ್ರೂ ಸ್ಕೀಮಿಗೆ ಜಾಯಿನ್ ಆಗಬೇಕು ಅಂತ ಅಂದರೆ ಬೇರೆ ಬೇರೆ ಊರುಗಳಲ್ಲಿ ಇರೋರೆಲ್ಲರೂ ನನಗೆ ಏನು ಫೋನ್ಪೇ ಮುಖಾಂತರನೇ, ಅಂದರೆ ನಿಮಗೆ ಫೋನಲ್ಲಿ ಕಳಿಸಿರೋ ಡೀಟೇಲ್ಸ್ ಎಲ್ಲ ಇರುತ್ತೆ. ಮತ್ತು ಗೋಲ್ಡ್ ಅಥವಾ ಸಿಲ್ವರ್ ಒಡೆದಾಗ್ಲೂ ನಮಗೆ ಬರೋಕ್ಕಾಗಲ್ಲ ಅಂದರೆ ಏನು ಮಾಡಬಹುದು ಅಂತ ಆಪ್ಷನ್ ಕೇಳಿದಾಗ ನಾನು ಹೇಳಿದ್ದು ಆವತ್ತಿನ ರೇಟ್ ಏನಿರುತ್ತೆ ಅದನ್ನು ನಾವು ಸೆಟಲ್ ಮಾಡೋಕ್ಕೆ ಕೂಡ ರೆಡಿ ಇದ್ದೀವಿ. ಅಂದರೆ ನಾವು ಕೊಡುವಂಥ ಪ್ರೈಸ್ ಗ್ರಾಮ್ಸ್ ಏನಿರುತ್ತೆ ಅಷ್ಟು ವೆಯ್ಟ್ಗೆ ಅಷ್ಟು ಅಮೌಂಟ್ನ ನಾವು ನಿಮಗೆ ಸೆಟಲ್ ಮಾಡೋಕ್ಕೆ ರೆಡಿ ಇದ್ದೀವಿ ಅಂತಲೂ ಕೂಡ ಹೇಳಿದ್ದೀವಿ. ಸೊ ಇದು ಇಷ್ಟು ಡೀಟೇಲ್ಸು. ನೀವು ಆನ್ಲೈನಲ್ಲಿ ಮಾಡ್ಕೊಳ್ಳೋದಿದ್ರೂ ಮಾಡ್ಕೋಬೋದು, ಅಥವಾ ಶಾಪ್ಗೆ ವಿಸಿಟ್ ಮಾಡ್ತೀವಿ ಅಂದರೂ ಕೂಡ ಖಂಡಿತ ವಿಸಿಟ್ ಮಾಡಿ. ಸೊ 15th January ಇದ್ರದ್ದು ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ. ಗ್ರ್ಯಾಂಡ್ ಓಪನಿಂಗಲ್ಲಿ ಪ್ರತಿಯೊಬ್ಬರಿಗೂ ಒಂದು ಗಿಫ್ಟ್ ಇರುತ್ತೆ. ಜೊತೆಗೆ ನೀವು ಕೂಡ ಓಪನಿಂಗಲ್ಲಿ ಜಾಯಿನ್ ಆಗ್ಬೋದು ಇನ್ ಕೇಸ್ ಇಂಟ್ರೆಸ್ಟ್ ಇದ್ದರೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇದೆ, ತಗೊಂಡು ಜಾಯಿನ್ ಆಗ್ಬೋದು. ಓಕೆನಾ? ತುಂಬ ಜನ ಕೇಳ್ತಾ ಇದ್ರಿ ಗೋಲ್ಡ್ ಸ್ಕೀಮ್ ಬಗ್ಗೆ, ಅದಕ್ಕೆ ನಾನು ಹೇಳಿದ್ದೀನಿ. ಗೋಲ್ಡ್ಗೆ ಅಥವಾ ಫ್ಯೂಚರ್ಗೆ ಇನ್ವೆಸ್ಟ್ ಮಾಡ್ತೀವಿ ಅನ್ನೋರಿಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ನಾನು ಆಗಲೇ ಹೇಳ್ದಂಗೆ ಸ್ಕೀಮ್ ಬಂದು 3 ವರ್ಷ ಇದೆ, ಅದನ್ನು 2 ಇಯರ್ಸ್ಗೆ ಕೂಡ ರೆಡ್ಯೂಸ್ ಮಾಡ್ತೀವಿ. ಬಟ್ 2 ಇಯರ್ಸ್ಗೆ ನೀವೇನು ಪೇ ಮಾಡಿರ್ತೀರ ಅದಕ್ಕೆ ನಾವು ಆ್ಯಡ್ ಮಾಡಿ ಕೊಡ್ತೀವಿ ಅಷ್ಟೇ. ನಾನು ಇಲ್ಲಿ ಹೇಳ್ದಂಗೆ 90,000 ಎಲ್ಲ ಆಗಲ್ಲ, ಅದು ಸ್ವಲ್ಪ ಕಟ್ಟಾಗುತ್ತೆ. ಅಂದರೆ 2 ಇಯರ್ಸ್ಗೆ ಏನು ಬರಬೇಕು ಅಷ್ಟು ಬರುತ್ತೆ. ಓಕೆನಾ? ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇದೇ ಇರಲಿ, ಬೇರೆ ಡೀಟೇಲ್ಸ್ ಎಲ್ಲ ಮಿಕ್ಸ್ ಆಗೋದು ಬೇಡ ಅಂತ ಹೇಳಿ ಬರೀ ಇಷ್ಟಕ್ಕೆ ನಿಲ್ಲಿಸ್ತಾ ಇದ್ದೀನಿ. ಸೊ ಹೋಪ್ ಇವತ್ತಿನ ಈ ಸ್ಕೀಮ್ ನಿಮಗೆ ಫ್ಯೂಚರ್ಗೆ ಅಥವಾ ಸೇವಿಂಗ್ಸ್ಗೆ ಯಾರೆಲ್ಲ ಟಿಪ್ಸ್ ಹುಡುಕ್ತಾ ಇದ್ರಿ ಅಥವಾ ನನ್ನ ಕೇಳ್ತಾ ಇದ್ರೆ ಅವ್ರಿಗೆ ಬೆಸ್ಟ್ ಬೆಟರ್ ಆಪ್ಷನ್ ಅನ್ಕೋತೀನಿ. So yes, thanks for watching. ನಮಸ್ಕಾರ.